ಕೂದಲು ಬ್ಲ್ಯಾಕ್ ಇಲ್ಲ ಅಥವಾ ಶೈನ್ ಇಲ್ಲ ಅಂತ ಹೇಳೋರಿಗೆ, ಅಥವಾ ಕೂದಲು ಬೆಳ್ಳಗಾಗ್ತಾ ಇದೆ ಅಂದರೆ ಕೆಂಚು ಕೂದಲು ಥರ ಇದೆ ಅನ್ ಅನ್ನೋರು ಈ ರೀತಿಯಲ್ಲಿ ಹೇರ್ ಕಲರ್ ಮಾಡಿಟ್ಕೊಳ್ರಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಇದಕ್ಕೆ ಮಾಡಬೇಕಾಗುವಂಥದ್ದು ವಿಧಾನಗಳನ್ನು ತೋರಿಸ್ತೇನೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಮಾಡಿ. ನೋಡಿರಿ, ನಾನು ಮೆಂತೆಕಾಳು ಒಂದು ಎರಡರಿಂದ ಮೂರು ಸ್ಪೂನ್ ಮೆಂತೆಕಾಳು ತೊಗೊಂಡಿದ್ದೇನೆ. ಹಾಗೆ ಬಿಳಿ ದಾಸವಾಳ, ಕೆಂಪು ದಾಸವಾಳ ತೊಗೊಂಡಿದ್ದೇನೆ. ಇದು ನಮ್ಮ ಅಜ್ಜಿ ಹೇಳ್ತಾ ಇರುವಂಥದ್ದು. ಅಂದರೆ ದಾಸವಾಳ ಮತ್ತು ಮೆಂತೆ ಇದನ್ನೆಲ್ಲ ಅರ್ದು ತಲೆಗೆ ಹಚ್ಕೊಳ್ತಾ ಇದ್ರು, ಮೆಹಂದಿ ಈ ಥರದ್ದೆಲ್ಲ. ನೋಡಿರಿ, ಹಾಗೆ ಕರಿಬೇವು, ಮೆಹಂದಿ ಎಲೆ ತೊಗೊಂಡಿದ್ದೇನೆ, ಮದರಂಗಿ ಎಲೆ ನೋಡಿ. ಹಾಗೆ ನಾನು ನೆಲ್ಲಿಕಾಯಿ ಕೂಡ ನಾನು ತೊಗೊಳ್ತೇನೆ. ಎಷ್ಟು ಒಂದು ಎರಡು ನೆಲ್ಲಿಕಾಯಿ ಸಾಕು, ದೊಡ್ಡ ದೊಡ್ಡದಿದೆ ಅದು. ಬೆಟ್ಟದ ನೆಲ್ಲಿಕಾಯಿ ಚಿಕ್ಕ ಚಿಕ್ಕದಿರ್ತದಲ್ಲ, ಅದು ಒಂದು ಐದು ಆರು ಇದ್ದರೆ ಸಾಕು. ಈಗ ನಾನು ಎಲ್ಲ ಎಲೆನ ಬಿಡಿಸ್ಕೊಳ್ತೇನೆ, ಕರಿಬೇವು ಎಲೆನ ಬಿಡಿಸ್ಕೊತೇನೆ ನೋಡಿರಿ. ಹಾಗೆ ನೀವು ಮೆಹಂದಿ ಎಲೆನೂ ಕೂಡ ಬಿಡಿಸ್ಕೋತೇನೆ ನೋಡಿರಿ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿರಿ. ನಾನು ಮಾಡ್ತಾ ಇರಬೇಕಿದ್ರೆ ನನ್ನ ಕೈಯೆಲ್ಲ ಸ್ವಲ್ಪ ಕಪ್ಪು ಕಪ್ಪಾಗಿದೆ. ಆದರೆ ಇದು ಆಯುರ್ವೇದಿಕ ಆದ ಕಾರಣ ನೀವೇನಾದರೂ ತಲೆಗೆ ಹಚ್ಕೊಂಡ್ರೆ ಮಿನಿಮಮ್ ಒಂದು ತಾಸಾದರೂ ಇಡ್ರಿ. ಮತ್ತು ಇದು ಆರೋಗ್ಯ ಕೂಡ ತುಂಬ ಚೆನ್ನಾಗಿದೆ, ಹೆಲ್ತಿಗೂ ಕೂಡ ಒಳ್ಳೆಯದು. ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ ನಾನು ನೋಡಿರಿ. ಹಾಗೆ ನಾನು ದಾಸವಾಳ ಎಲೆ, ಹೂವು ಇದೆಯಲ್ಲ ಅದನ್ನು ಕೂಡ ಬಳಸ್ತಾ ಇದ್ದೇನೆ. ಈಗ ನಾನು ಇದನ್ನೆಲ್ಲ ಒಂದು ಹಂಚ ಮೇಲೆ ಹುರ್ಕೊಳ್ತೇನೆ. ಅಂದರೆ ನೀವೇ ಬೀಡಿನ ಹಂಚಿರ್ತದಲ್ಲ, ಆ ಹಂಚ ಮೇಲೆ ನಾನು ಫಸ್ಟು ಮೆಂತ್ಯಕಾಳನ್ನು ಹುರ್ಕೊಳ್ತೇನೆ. ಅದು ಸ್ವಲ್ಪ ಕೆಂಪಗಾದ ಮೇಲೆ ಉಳಿದಿರುವಂಥ ಎಲೆ, ದಾಸವಾಳ ಹೂವು ಎಲ್ಲವನ್ನು ಹಾಕ್ಕೊಳ್ತೇನೆ. ಅದನ್ನು ಕೂಡ ಚೆನ್ನಾಗಿ ಹುರಿಬೇಕು ನೋಡಿರಿ. ಈ ರೀತಿ ನೀವು ಚೆನ್ನಾಗಿ, ಅಂದರೆ ಅದು ಕ್ರಿಸ್ಪಿ ಆಗೋ ತನಕ ಅಷ್ಟು ಚೆನ್ನಾಗಿ ಹುರ್ಕೊಳ್ಬೇಕು ನೋಡಿರಿ. ಈಗ ಇದು ಚೆನ್ನಾಗಿ ಹುರಿದಾಗಿದೆ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತದೆ, ಯಾಕಂದರೆ ಕೈಯಲ್ಲಿ ಕೂಡ ಪುಡಿ ಪುಡಿ ಆಗ್ತದೆ. ಈಗ ನೀವು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತುಂಬ ನುಣ್ಣಗಾಗುವ ತನಕನೂ ನೀವು ಮಿಕ್ಸಿ ಮಾಡ್ಕೋಬೇಕು ನೋಡಿರಿ. ಈ ರೀತಿಯಲ್ಲಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೇನೆ. ಮೆಹಂದಿ ಪುಡಿ ಅಂದರೆ ಎಲ್ಲರಿಗೂ ಗೊತ್ತಾಗ್ತದೆ ಇದು ಕೆಂಪಾಗ್ತದಂತ, ಇಲ್ಲ ಇದು ಕಪ್ಪಾಗ್ತದೆ. ಯಾಕಂದರೆ ನಾವು ಇದಕ್ಕೆ ಏನೇನು ಹಾಕ್ತಾ ಇದ್ದೇನಂತ ನೀವೇ ನೋಡಿರಿ. ಹಾಗೆ ನಾನು ಎರಡು ಇದು ಏನಂದರೆ ನೆಲ್ಲಿಕಾಯಿ ನಾನು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ನಾನು ಮಿಕ್ಸಿ ಮಾಡ್ಕೋತೇನೆ ನೋಡಿರಿ. ಈ ಮಿಕ್ಸಿ ಮಾಡ್ಕೊಳ್ತೇನಲ್ಲ, ಅದಕ್ಕೆ ನಾನು ಒಂದು ಏಳರಿಂದ ಎಂಟು ದಾಸವಾಳ ಎಲೆನ ಕಟ್ ಮಾಡಿ ಹಾಕ್ಕೊಳ್ತೇನೆ. ಇದು ಯಾಕಂದರೆ ಇದು ಲೋಳೆ ಲೋಳೆ ಬರ್ತದೆ ನೋಡಿರಿ. ನೀವು ಶಾಂಪೂ ಅಥವಾ ನೀವು ಹೇರ್ ಕಲರ್ ಯೂಸ್ ಮಾಡ್ತಿರಲ್ವ, ಅದು ಯಾವ ರೀತಿ ಲೋಳೆ ಲೋಳೆ ಆಗಿರ್ತದಂತ ನೋಡ್ತಿರಲ್ವ, ಅದನ್ನು ಕೂಡ ನೀವು ಮಿಕ್ಸಿ ಮಾಡ್ಕೋತೇನೆ ನೋಡಿರಿ. ಈ ಥರ ಮಿಕ್ಸರ್ ಆಗಿದೆ.
ಈಗ ಇದನ್ನು ನಾನು ಮತ್ತೊಂದು ಅಲ್ಯೂಮಿನಿಯಂ ಪಾತ್ರೆಗೆ ಹಾಕ್ಕೊಳ್ತೇನೆ. ಇದನ್ನು ಅಂದರೆ ಮಿಕ್ಸ್ ಆಗಿದ್ದಂಥದ್ದನ್ನು ಎಲೆ ಮತ್ತು ನೆಲ್ಲಿಕಾಯಿ ಪೇಸ್ಟನ್ನು ನಾನು ಬೇರೆ ಪಾತ್ರೆಗೆ ಅಂದರೆ ಅಲ್ಯೂಮಿನಿಯಂ ಪಾತ್ರೆಗೆ ಹಾಕ್ಕೊಳ್ತೇನೆ. ಅದಕ್ಕೆ ನೀವು ಒಂದೂವರೆ ಗ್ಲಾಸು ನೀರು ಹಾಕಬೇಕು. ಪ್ರತಿಯೊಂದು ಪೇಸ್ಟನ್ನು ವೇಸ್ಟ್ ಮಾಡಬೇಡ್ರಿ, ಅದರಲ್ಲಿ ತುಂಬ ಔಷಧಿ ಇದೆ. ನೋಡಿರಿ, ನಾನು ಒಂದೂವರೆ ಗ್ಲಾಸು ನೀರು ಹಾಕ್ಕೊಳ್ತೇನೆ ನೋಡಿರಿ. ಈಗ ಇದನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಇದು ಲೋಳೆ ಬಿಡ್ತದೆ, ಯಾಕಂದರೆ ಎಲೆ ಸ್ವಲ್ಪ ಲೋಳೆ ಇರ್ತದೆ. ಹಾಗಾಗಿ ಅದನ್ನು ನೀವು ಸ್ಪೂನಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ನೀವು ಮಿಕ್ಸ್ ಮಾಡ್ಕೊಂಡ ನಂತರ ಗ್ಯಾಸ್ ಮೇಲಿಟ್ಟು ಗ್ಯಾಸ್ ಫ್ಲೇಮನ್ನು ಹೈ ಫ್ಲೇಮಲ್ಲಿಟ್ಟು ಕುದಿಸ್ಬೇಕು. ಅಂದರೆ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ನೋಡಿರಿ, ಈಗ ಇದಕ್ಕೆ ನೀವು ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ನೋಡಿರಿ, ಈ ರೀತಿಯಲ್ಲಿ ನೀವು ಕುದಿಸಿದ ತಕ್ಷಣ ಲಾಸ್ಟ್ ಆಗುವಂಥದ್ದು ಈ ರೀತಿಯಲ್ಲಿ ಆಗ್ತದೆ. ಅದು ಕಲ್ಲರ್ ಚೇಂಜ್ ಆಗ್ತದೆ, ಹಾಗೆ ಎಲ್ಲ ನೀರು ಕೂಡ ಆವಿಯಾಗಿರ್ತದೆ. ಈಗ ಇದನ್ನು ನೀವು ಸೋಸ್ಕೊಳ್ಬೇಕು. ಒಂದು ಕಾಟನ್ ಬಟ್ಟೆ ತಗೋರಿ, ತೊಗೊಂಡು ನೀವು ಚೆನ್ನಾಗಿ ಇದನ್ನು ಸೋಸ್ಕೊಳ್ರಿ. ಯಾಕಂದರೆ ಒಂದು ಸಣ್ಣ ಬೌಲ್ ಇರ್ತಲ್ಲ, ಅದರಲ್ಲಿ ಕೂಡ ನೀವು ಸೋಸ್ಕೊಳ್ಬೋದು. ನೋಡಿರಿ, ಅದು ಎಣ್ಣೆ ಥರ ಯಾವ ರೀತಿ ಕೆಳಗಡೆ ಬೀಳ್ತಾ ಇದೆ. ಬಿಸಿ ಇದೆ ಕರೆ, ನನಗೆ ಸುಡ್ತಾ ಇದೆ ಕೈ, ಹಾಗಾಗಿ ನಾನು ಸ್ಪೂನ್ ತೊಗೊಂಡಿದ್ದೇನೆ. ಈಗ ನೋಡಿರಿ, ಇದನ್ನೆಲ್ಲ ನಾನು ಹಿಂಡ್ಕೊಂಡಿದ್ದೇನೆ. ಈಗ ಇದು ರೆಡಿ ಆಯಿತು. ಇದರಲ್ಲಿ ಏನಿದೆ, ದಾಸವಾಳ ಎಲೆ ಜ್ಯೂಸು, ಹಾಗೆ ನೆಲ್ಲಿಕಾಯಿ ಜ್ಯೂಸು, ಹಾಗೆ ಮತ್ತೊಂದು ಚಿಕ್ಕ ಬೌಲ್ ತೊಗೊಂಡಿದ್ದೇನೆ. ನನಗೆ ಎಷ್ಟು ಬೇಕು ನನ್ನ ಹೇರಿಗೆ ಅನ್ನುವಷ್ಟು ಅದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ನಾನು ಪುಡಿಯನ್ನು ಹಾಕ್ಕೋತೇನೆ, ಅಂದರೆ ಹೇರ್ ಕಲರ್ ಪೌಡರನ್ನು ಹಾಕ್ಕೋತೇನೆ. ಹಾಗೆ ಈ ಜ್ಯೂಸು ಯಾವುದಂದರೆ ಈಗ ನಾವು ಕುದಿಸಿದ ಜ್ಯೂಸ್ ಇರ್ತದಲ್ಲ, ನೆಲ್ಲಿಕಾಯಿ ಜ್ಯೂಸು, ಅದನ್ನು ಹಾಕ್ಕೊಂಡು ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಇದಕ್ಕೆ ಹಾಕ್ಕೋಬೇಕು. ಅಂದರೆ ಅದು ಶೈನ್ ಬರಲಿಕ್ಕೆ, ಸ್ಮೂತ್ ಆಗಲಿಕ್ಕೆ ಅನ್ನೋ ಕಾರಣಕ್ಕೆ. ಬೇಡ ಅಂದರೆ ಪರವಾಗಿಲ್ಲ, ಆಲೋವೆರಾ ಇದ್ದರೆ ಆಲೋವೆರಾ ಯೂಸ್ ಮಾಡಿರಿ. ಒಬ್ಬೊಬ್ಬರಿಗೆ ಅಲರ್ಜಿ ಇರ್ತದೆ ಆಲೋವೆರಾ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ನೋಡಿರಿ, ಇದಕ್ಕೆ ಸ್ವಲ್ಪ ಥಿಕ್ನೆಸ್ ಕಡಿಮೆ ಆಗ್ತಾಯಿದೆ ಅಂದರೆ ನಾನು ಇನ್ನೊಂದು ಸ್ವಲ್ಪ ಜ್ಯೂಸ್ ಆ್ಯಡ್ ಮಾಡ್ಕೊಳ್ತೇನೆ. ಈಗ ನೋಡಿರಿ, ನನ್ನ ಕೈ ಕಪ್ಪಾಗ್ತಾನೆ ಇದೆ. ನಾನು ಮಾಡ್ತಾ ಇರಬೇಕಾದ್ರೆ ಕೈ ಕಪ್ಪಾಗ್ತಾ ಉಂಟು. ನಾನು ಹೇರಿಗೆ ಹಾಕಿ ತೋರಿಸ್ಬೋದಿತ್ತು, ಬಟ್ ನನ್ನ ಹೇರ್ ಕಲರ್ ಬ್ಲ್ಯಾಕ್ ಇರೋ ಕಾರಣ ನಿಮಗೆ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನೀವು ಮನೇಲಿ ಟ್ರೈ ಮಾಡಿರಿ. ಇಷ್ಟ ಆದವರು ಒಳ್ಳೆ ರೀತಿಯಲ್ಲಿ ಕಮೆಂಟ್ಸ್ ಮಾಡಿರಿ. ಬ್ಯಾ ಯಾಕಂದರೆ ಇದು ನಾನು ಆಯುರ್ವೇದಿಕ್ ಆಗಿರುವಂಥದ್ದನ್ನೇ ಮಾಡಿದ್ದೇನೆ, ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸ್ರಿ. ಮನೇಲೂ ಕೂಡ ನೀವು ಟ್ರೈ ಮಾಡಿ ನೋಡಬಹುದು. ನೋಡಿರಿ, ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗ್ತಾ ಉಂಟು. ನನ್ನ ಕೈ ಕೂಡ ಬ್ಲ್ಯಾಕ್ ಆಗ್ತಾ ಉಂಟು. ನೋಡಿರಿ, ನೀವು ಇದನ್ನು ಹೇರಿಗೆ ಅಥವಾ ಐಬ್ರೋಗೆ ಏನಾದರೂ ಹಚ್ಚಿದರೆ ಮಿನಿಮಮ್ ಒಂದು ಗಂಟೆ ಆದರೂ ನೀವು ವೇಟ್ ಮಾಡಬೇಕು, ಆ ನಂತರ ರಿಸಲ್ಟ್ ಬರ್ತದೆ. ಯಾಕಂದರೆ ಇದು ಕೆಮಿಕಲ್ ಅಲ್ಲ, ಅದಕ್ಕಾಗಿ. ನೋಡಿರಿ, ನನ್ನ ಕೈ ಕೂಡ ತುಂಬ ಬ್ಲ್ಯಾಕ್ ಆಗ್ತಾ ಉಂಟು. ನಾನು ಹಚ್ಚಿ ಅರ್ಧ ಗಂಟೆ ಬಿಟ್ಟು ತೋರಿಸ್ತಾ ಇಲ್ಲ, ಆಗಿಂದಾಗೇ ತೋರಿಸ್ತಾ ಇದ್ದೇನೆ. ಹಾಗಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much.